ಎಸ್, ಅಬ್ಸಲ್ಯೂಟ್ಲಿ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಎಂಜಾಯ್ ಮಾಡೋದಕ್ಕೆ, welcome ಮಾಡ್ಕೊಳ್ಳೋದಕ್ಕೆ Church Street, Brigade Road, M G Road ತುಂಬಾ ಹಾಟ್ ಆಗಿ ರೆಡಿ ಆಗಿದೆ. ಇದು ಬೆಂಗಳೂರಿನ ಹಾಟ್ ಸ್ಪಾಟ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ಯೂತ್ಸ್ ಅಂತೂ ತುಂಬಾ ಚಾಯ್ಸ್ ಮಾಡ್ಕೊಂತಹ ಪ್ಲೇಸ್ ಇದು. ತುಂಬಾ ಜನ ಕ್ರೌಡ್ ಈಗ ಬರ್ತಾ ಇರೋದನ್ನ ಗಮನಿಸ್ತಿದ್ವಿ. ಕ್ಷಣಗಣನೆ ಶುರುವಾಗಿದೆ, ಹತ್ತು ಮೂವತ್ತು. ಈಗ ಜನ ಎಂಟ್ರಿ ಆಗ್ತಾ ಇದ್ದಾರೆ. ಹನ್ನೆರಡು ಗಂಟೆ ಸುಮಾರಿಗೆ ಈ ರೋಡ್ನಲ್ಲಿ ಕಾಲಿಡೋದಕ್ಕೆ ಆಗೋದಿಲ್ಲ, ಅಷ್ಟ್ರ ಮಟ್ಟಿಗೆ ಜನ ಇರ್ತಾರೆ. ಈಗ್ಲೇ ಈಗಲೇ ಗಮನಿಸ್ತಾ ಇದ್ದೀವಿ, ಯೂತ್ಸ್ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಿರ್ತಕ್ಕಂಥದ್ದು. ಇದನ್ನ ಬ್ರಿಗೇಡ್ ರೋಡ್ ಎಂಟ್ರಿ ಏನಿದೆ, ಎಂ ಜಿ ರೋಡ್ ಇಂದ ಬ್ರಿಗೇಡ್ ರೋಡ್ ಎಂಟ್ರಿಯನ್ನ ಒನ್ ವೇ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿಂದ ಎಂಟ್ರಿ ಆದ್ರೆ ಒಪೇರಾ ಜಂಕ್ಷನ್ ನಲ್ಲಿ ಅವರು ಎಕ್ಸಿಟ್ ಆಗ್ಬೇಕಾಗುತ್ತೆ. ಸೊ ಆ ರೀತಿಯಾಗಿ ಪೊಲೀಸ್ ಇಲಾಖೆ ವ್ಯವಸ್ಥೆಯನ್ನ ಮಾಡ್ಕೊಂಡಿರೋದ್ರಿಂದ ಕೇವಲ ಬಂದಂತವರು ಲೈಟಿಂಗ್ಸ್ ಅನ್ನ ಎಂಜಾಯ್ ಮಾಡ್ಕೊಂಡು ಇಲ್ಲಿಯ ಒಂದು ಅಪೀರಿಯನ್ಸ್, ಆಂಬಿಯನ್ಸ್ ನ ಎಂಜಾಯ್ ಮಾಡ್ಕೊಳ್ತಾ ಫ್ರೆಂಡ್ಸ್ ಜೊತೆ ಈ ಒಂದು ಚರ್ಚ್ ಸ್ಟ್ರೀಟ್ ನಲ್ಲಿ ಹೆಜ್ಜೆ ಹಾಕೋದಕ್ಕೆ ಒಂದು ಅವಕಾಶ ಪೊಲೀಸರು ಮಾಡಿಕೊಟ್ಟಿದ್ದಾರೆ.
ಸಾರ್ವಜನಿಕರಲ್ಲಿ ವಿನಂತಿ, ತಮ್ಮ ಮೊಬೈಲ್ ಫೋನ್, ಮೊಬೈಲ್, ವಾಲೆಟ್ ಅಷ್ಟನ್ನು ಜೋಪಾನವಾಗಿಟ್ಟುಕೊಳ್ಳಿ.
ತುಂಬಾ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅನ್ನ ಮಾಡಿದ್ದಾರೆ ಪೊಲೀಸರು.
ಯಾವುದೇ ಅನುಮಾನವಾದ ವಸ್ತು ಕಂಡಿದ್ದಲ್ಲಿ ದಯವಿಟ್ಟು ಅಲ್ಲಿರುವ ಪೊಲೀಸ್ ಸಿಬ್ಬಂದಿಗೆ ಮಾಹಿತಿ ನೀಡಬೇಕೆಂದು ಕೇಳುತ್ತಿದ್ದೇವೆ.
ಸೊ ಹಾಗಾಗಿ ಆ ಬೇರೆ ವರ್ಷದಂತೆ ಆ ಎಲ್ಲೆಂದರಲ್ಲಿ ಓಡಾಡೋದಕ್ಕೆ, ಎಲ್ಲೆಂದರಲ್ಲಿ ನಿಂತ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಯೂತ್ಸ್ ಬೇಜಾರು ಆಗಿದ್ದಾರೆ. ಬಟ್ ಆದ್ರೆ it was good actually.
Police ಸಿಬ್ಬಂದಿ ಮತ್ತೆ ಲಾ ಎನ್ಫೋರ್ಸ್ಮೆಂಟ್ ಆಫೀಸರ್ ಕೊಡುವ ಇನ್ಸ್ಟ್ರಕ್ಷನ್ ಪಾಲನೆ ಮಾಡಿ.
ಸ್ವಲ್ಪ ಕೆಲವೊಬ್ರು ಅವರ ಬಿಹೇವ್ ತುಂಬಾ ಕೆಟ್ಟದಾಗಿರುತ್ತೆ ಮತ್ತು ಆಲ್ಕೋಹಾಲಿಕ್ ಯಾರಾದ್ರೂ ಬಂದ್ರೆ ಕುಡಿದು ಇಲ್ಲಿಗೆ ಬರುವಂತವರ ಒಂದು ವಿಚಾರಗಳು, ಅವರ ಮಾಡ್ತಕ್ಕಂಥ ಕೆಲಸಗಳು ಬೇರೆದಾಗಿರುತ್ತೆ.
ನಿಮ್ಮ ಎಕ್ಸಿಟ್ ಒಪೆರಾ ಜಂಕ್ಷನ್ ಆಗುತ್ತದೆ.
ಸೊ ಹಾಗಾಗಿ ಪೊಲೀಸ್ ಇಲಾಖೆ ತುಂಬಾ ಸ್ಟ್ರಿಕ್ಟ್ ಆಗಿ ಒಂದು ಆಂಬಿಯನ್ಸ್ ಅನ್ನ ಕ್ರಿಯೇಟ್ ಮಾಡಿ ನಡ್ಕೊಂಡು ಹೋಗೋದಕ್ಕಷ್ಟೇ ಅವಕಾಶವನ್ನ ಕೊಟ್ಟಿದ್ದಾರೆ.
ಯಾವುದೇ ಕಾರಣಕ್ಕೂ ದಯವಿಟ್ಟು ಗುಂಪು ಗುಂಪಾಗಿ ನಿಂತು ರೋಡ್ ಅಡ್ಡ ಬ್ಲಾಕ್ ಮಾಡಬೇಡಿ.
ಆ ಗಮನಿಸ್ತಾ ಇದೀವಿ ಇಲ್ಲಿಂದ ಅಲ್ಲಿಯವರೆಗೂ ಕೂಡ ಎಸ್ ಎಲ್ಲ ಯಂಗ್ಸ್ಟರ್ಸ್ಗಳಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಎಕ್ಸಿಟ್ ಕಡೆ, ಒಪೆರಾ ಜಂಕ್ಷನ್ ಕಡೆಗೆ ಹೋಗಬೇಕೆಂದು ಕೋರುತ್ತಿದ್ದೇವೆ.
ಅಲ್ಲಿ ಎಂಟ್ರಿಯಿಂದ ಹಿಡಿದು ಎಕ್ಸಿಟ್ ವರೆಗೂ ಕೂಡ ಜನಸಾಗರ ಅಂತ ಹೇಳ್ಬೋದು. ಇಲ್ಲಿಂದ ಅಲ್ಲಿವರೆಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇರೋದನ್ನ ಗಮನಿಸ್ತಾ ಇದೀವಿ.
ಕುಡಿದು ವಾಹನವನ್ನು ಚಲಾಯಿಸಬೇಡಿ.
ತುಂಬಾ ಚೆನ್ನಾಗಿದೆ ಇಲ್ಲಿಯ ಆಂಬಿಯನ್ಸ್. ಮತ್ತು ಈ ಕಡೆ ಚರ್ಚ್ ಸ್ಟ್ರೀಟ್ ಅನ್ನ ಗಮನಿಸ್ತಿದೀವಿ. ಈ ಚರ್ಚ್ ಸ್ಟ್ರೀಟ್ ಕಂಪ್ಲೀಟ್ ಆಗಿ ಈಗ ಎಂಟ್ರಿಯನ್ನ ಕ್ಲೋಸ್ ಮಾಡಿದ್ದಾರೆ.
ತುರ್ತು ಸಮಯದಲ್ಲಿ ಒನ್ ಒನ್ ಟೂಗೆ ಡಯಲ್ ಮಾಡಬಹುದು.
ಬಟ್ ಈಗ ಹೋದಂತವ್ರು ನೆಕ್ಸ್ಟ್ ಹೊರಗಡೆ ಬರ್ಬೇಕಷ್ಟೇ. ಇದು ಚರ್ಚ್ ಸ್ಟ್ರೀಟ್, ಇದು ಚರ್ಚ್ ಸ್ಟ್ರೀಟ್ ಈಗ ಖಾಲಿ ಖಾಲಿ ಇದೆ ಅಂತ ನಿಮ್ಗೆ ಅನ್ಸ್ಬೋದು.
ಎಂಟ್ರಿ ಪಾಯಿಂಟ್ ಕಾವೇರಿ ಜಂಕ್ಷನ್ ಮತ್ತೆ ಎಕ್ಸಿಟ್ ಒಪೆರಾ ಜಂಕ್ಷನ್ ಆಗುತ್ತದೆ.
ಬಟ್ ಒಳಗಡೆಯ ವಾತಾವರಣ ಬೇರೆ ಇದೆ. ಒಳಗಡೆ ಅಂದ್ರೆ ಅಲ್ಲಿ ಪಬ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ತುಂಬಾ ಇದಾವೆ. ಸೊ ಎಲ್ಲರೂ ಕೂಡ ಒಳಗಡೆ ಎಂಟ್ರಿ ಆಗಿದ್ದಾರೆ. ಇವತ್ತು ಹೊಸ ವರ್ಷವಲ್ಲ, ಸೊ ಹಾಗಾಗಿ ಡ್ರಿಂಕ್ಸ್ ಮಾಡಿ ಇವತ್ತಿನ ಒಂದು ಟ್ವೆಂಟಿ ಟ್ವೆಂಟಿ ತ್ರೀಗೆ ವಿದಾಯ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ welcome ಮಾಡ್ಕೊಳ್ಬೇಕು. ಸೊ ಒಂದು ಎಂಜಾಯ್ಮೆಂಟ್ ಇರಬೇಕು.
Please follow the instructions given by the law enforcement officers.
so ಹಾಗಾಗಿ ಎಲ್ಲರೂ ಕೂಡ ಅಮಲಿನ ಲೋಕದಲ್ಲಿ ತೇಲ್ತಾ ಇದ್ದಾರೆ ಎಂ ಜಿ ರೋಡ್ನಲ್ಲಿ ಮತ್ತು church ಸ್ಟ್ರೀಟ್ನಲ್ಲಿ ಅಂತಾನೆ ಹೇಳ್ಬೋದು.
Please take care of your belongings like your mobile phones, your wallet, your vanity bag.
so ಎಲ್ಲರೂ ಕೂಡ enjoy ಮಾಡ್ತಾ ಇದ್ದಾರೆ. ಒಟ್ಟಾರೆ ಇನ್ನೇನು ಕ್ಷಣಗಣನೆ ಶುರುವಾಗಿದೆ.
You have your exit towards Opera Junction.
ತುಂಬಾ ಜೋಶ್ ಆಗ್ಲಿ ಜೋಶ್ನಲ್ಲಿ
Stay in groups and do not go alone.
actual ಆಗಿ ನಮ್ನೆಲ್ಲರಿಗೂ ಕೂಡ ಮೀಡಿಯಾ ಗ್ಯಾಲರಿ ಮಾಡ್ಕೊಂಡಿರೋದ್ರಿಂದಾಗಿ ಸ್ವಲ್ಪ ಮಟ್ಟಿಗೆ ಒಂದು ಒಂದ್ ಸೆಕೆಂಡ್ ನಾನು ಹಾಗೆ ವಿಜುವಲ್ಸ್ ಅನ್ನ ತೋರಿಸ್ತೇನೆ, ಹಾಗೆ ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಕೂಡ ಮಾಡ್ತೀನಿ.
Respect the public property and your surroundings. You have your loved ones and family waiting for you at home.
ಸೊ ಇಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ರೂಲ್ಸ್ ಇರೋದ್ರಿಂದಾಗಿ So entry ಮತ್ತು ಎಕ್ಸಿಟ್ಗಳು ಮತ್ತು ಮೀಡಿಯಾದವರಿಗೆ ಸಪ್ರೇಟ್ ಆಗಿ ಆ ಗ್ಯಾಲರಿಯನ್ನು ಕೂಡ ಮಾಡಿರೋದ್ರಿಂದ ಸೊ ಹಾಗಾಗಿ entry ಎಕ್ಸಿಟ್ಗಳು ಸ್ವಲ್ಪ ಕಷ್ಟ, ಆಚೆ ಈಚೆ ಹೋಗೋದು ಕೂಡ ಕಷ್ಟ ಇದೆ.
Do not drink and drive. In case of emergency, you can dial one one two.
ಸೊ ಹಾಗೇನೆ ಮಾತನಾಡಿಸುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ.
Respect police officers and the other personnel around.
ಸೊ youngsters ಎಲ್ಲರೂ ಕೂಡ ತುಂಬಾ ಜನ ಬರ್ತಾ ಇದ್ದಾರೆ.
They are here for your own safety and well-being.
ಸೊ boys come on, ಹೇಗನ್ಸ್ತದೆ church street ಒಂದು ರೌಂಡಿಂಗ್?
ಚೆನ್ನಾಗಿದೆ ಸರ್. ನಾವು ಫಸ್ಟ್ ಟೈಮ್ ಬರ್ತಾ ಇದೀವಿ ಇದೆಲ್ಲ ನೋಡಿ. ನಾವು ಇಲ್ಲೇ ಗದಗಿಂದ ಬಂದಿರೋದು.
ಅಚ್ಚಾ ಸರ್, here here
sir ಸಖತ್ತಾಗಿತ್ತು, ಬಂದಿದ್ದೀವಿ, ಒಂದ್ ನಾಲ್ಕು ರೌಂಡ್ ಹೊಡೆದಿದ್ದೀವಿ, ಸಾಕಾಯ್ತು. ಇವಾಗ ಹಿಂಗ್ ಹೋಗ್ತಿದೀವಿ, ಅಲ್ಲಿ ಬಿಡ್ತಾನೆ ಇಲ್ಲ ಪೊಲೀಸರು, ಮತ್ತೆ ಹಿಂಗ್ ಹೋಗ್ತಿದೀವಿ. ಸರಿ ಸರ್, ಸೂಪರ್ ಆಗಿದೆ ಸರ್.
ಎಸ್, ನೋಡ್ತಾ ಇದೀವಿ ಎಲ್ಲರೂ ಕೂಡ ಆ, ಒಂದ್ ಲೆಕ್ಕದಲ್ಲಿ ಎಲ್ಲರೂ ಒಂದ್ ಲೆಕ್ಕ ಸುಸ್ತಾಗಿದ್ದಾರೆ. ಯಾಕಂತ ಹೇಳಿದ್ರೆ ಆ ಪೊಲೀಸರು ಒಂದ್ ಕಡೆ ಎಂಟ್ರಿ ಆದ್ರೆ ಒಂದ್ ಕಡೆ ಎಕ್ಸಿಟ್ ವರೆಗೆ ಬಿಟ್ಟಿರೋದ್ರಿಂದ ಆ, ಸ್ವಲ್ಪ ಮಟ್ಟಿಗೆ ಹುಡುಗರು ಸುಸ್ತಾಗಿದ್ದಾರೆ. ಸೊ ಬಟ್ ಆದ್ರೂ ಒಂದು ಖುಷಿ ಇದೆ, ನಾಲ್ಕ್ ನಾಲ್ಕು ರೌಂಡ್ ಹೊಡೆದು ಬಂದಿದ್ದಾರೆ. ಸೊ ಖುಷಿಲಿ ಆ ಹೆಂಗ್ ಯೂತ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಓಡಾಡ್ತಾ ಇದ್ದಾರೆ. ಸೊ ಸರ್, ಸೊ ಸ್ವಲ್ಪ ಜನ ಮಾತನಾಡೋದಕ್ಕೆ ಶೈ ಇದೆ, ಕೇವಲ ಇವರು ನೋಡ್ಕೊಂಡು ಹೋಗೋದಕ್ಕಷ್ಟೇ ಇಲ್ಲಿ ಆ ಬಂದಿದ್ದಾರಂತಾನೆ ಆ ಹೇಳ್ಬೋದು. ಬಟ್ ಒಟ್ಟಾರೆ ಒಂದೊಳ್ಳೆ ಆಂಬಿಯನ್ಸ್ ಇದೆ. ಚರ್ಚ್ ಸ್ಟ್ರೀಟ್ ಮತ್ತು ಬ್ರಿಗೇಡ್ ರೋಡ್ ನಲ್ಲಿ ಬಂದ್ರೆ ಒಂದು ಎಂಜಾಯ್ಮೆಂಟ್ ಅನ್ನೋದು ಪಕ್ಕಾ ಮಿಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಲ್ಲರೂ ಕೂಡ ಆ, ಒಂದೊಳ್ಳೆ ಆ, ರೀತಿಯಲ್ಲಿ ಲೈಟಿಂಗ್ಸ್ ಅನ್ನ ನೋಡ್ತಾ ಜನರ ಮಧ್ಯದಲ್ಲಿ ಫ್ರೆಂಡ್ಸ್ ಜೊತೆಯಲ್ಲಿ ಎಂಜಾಯ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನಾವು ಎಂಜಾಯ್ ಏನು welcome ಮಾಡ್ಕೊಳ್ತಾ ಇದೀವಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಹಿ ಘಟನೆಗಳೆಲ್ಲ ಮರೆತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಾದ್ರೂ ಒಳ್ಳೆಯ ಸಿಹಿ ನೆನಪುಗಳು ಇವರಿಗೆ ಬರಲಿ ಅಂತೇಳಿ ನಮ್ಮ ಕಡೆಯಿಂದ ಎಲ್ರಿಗೂ ಕೂಡ wish you happy new year.
ಕುಡಿದು ಗಾಡಿಯನ್ನು ಚಲಾಯಿಸಬೇಡಿ. ತುರ್ತು ಸಮಯದಲ್ಲಿ ಒನ್ ಒನ್ ಟೂಗೆ ಡಯಲ್ ಮಾಡಿ. ನಿಮ್ಮ ಸುತ್ತಮುತ್ತ ಸಿಸಿಟಿವಿಯನ್ನು ಅಳವಡಿಸಲಾಗಿದೆ.
ಎಸ್ ಶಿವಶಂಕರ್, ಈ ಬಾರಿ ಒಂದು ಗಂಟೆವರೆಗೆ ಆ, ಅವಕಾಶ ಇದೆ. ಬಟ್ ಹನ್ನೆರಡು ಗಂಟೆಗೆ ಇಲ್ಲಿ ತುಂಬಾ ಕ್ರೌಡ್ ಆಗ್ತಾರೆ. ಸೊ ಆ ಮೂಮೆಂಟ್ ನಲ್ಲಿ ಒಂದು ಗಂಟೆವರೆಗೆ ಈಗ ಚಾನ್ಸ್ ಕೊಟ್ಟಿದ್ದಾರೆ. ಬಾರ್ ಅಂಡ್ ಪಬ್ ಅಂಡ್ ರೆಸ್ಟೋರೆಂಟ್ಗಳು ಎಲ್ಲವೂ ಕೂಡ ಒಂದು ಗಂಟೆಗೆ ಕ್ಲೋಸ್ ಆಗಬೇಕು. ಮತ್ತು ಆ, ವಾಹನ ಸಂಚಾರದಲ್ಲೂ ಕೂಡ ಕೆಲವೊಂದು ವ್ಯತ್ಯಾಸ ವ್ಯತ್ಯಯಗಳಿವೆ. ಅಂದ್ರೆ ಪಾರ್ಕಿಂಗು ಎಲ್ಲೆಲ್ಲಿ ಮಾಡಬೇಕು, ಅದ್ರ ಜೊತೆಗೆ ಓಲಾ ಊಬರ್ಗಳು ಪಿಕಪ್ ಅಂಡ್ ಡ್ರಾಪಿಗೂ ಕೂಡ ಸಪ್ರೇಟ್ ಪಾಯಿಂಟ್ಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಆ, ಒಂದು ಗಂಟೆವರೆಗೆ ಅವಕಾಶ ಇದೆ. ಅದ್ರ ನಂತರದಲ್ಲಿ ಯಾರನ್ನೂ ಕೂಡ ರಸ್ತೆ ಮೇಲೆ ಬಿಡೋದಿಲ್ಲ, ಎಂಜಾಯ್ ಮಾಡೋದಕ್ಕೆ ಇರೋದಿಲ್ಲ. ಪಬ್ ಅಂಡ್ ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಕ್ಲೋಸ್ ಆಗಿರುತ್ತೆ. ಸರ್ ಹೇಳಿ ಮೇಡಮ್, ಹೇಳಿ.
Happy new year. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ, ತುಂಬಾ ಎಂಜಾಯ್ ಮಾಡ್ತಾ ಇದೀವಿ. First round Koramangala, Koramangala, Koramangala.
Family ಮಕ್ಕಳ ಜೊತೆಗೆ ಬಂದಿದ್ದೀವಿ, ತುಂಬಾ ಖುಷಿ ಆಗ್ತಾ ಇದೆ. ಪೊಲೀಸ್ ಬಂದೋಬಸ್ತು ಬಹಳ ಚೆನ್ನಾಗಿದೆ, ಹೆಣ್ಮಕ್ಳಿಗೆ ತುಂಬಾ ಸೇಫ್ಟಿ ಆಗಿದೆ. ಈ ವರ್ಷ ತುಂಬಾ ಚೆನ್ನಾಗಿದೆ. ಹೋದ ವರ್ಷ ಕರೋನಾದಿಂದ ಮಿಸ್ ಮಾಡ್ಕೊಂಡಿದ್ದೀವಿ, ಈಗ ಮತ್ತೆ ಅದನ್ನ ಎಂಜಾಯ್ ಮಾಡ್ತಾ ಇದೀವಿ. Love you and thanks for police department and Karnataka government. Thank you.
ಏನ್ ಹೇಳ್ಬೇಕು ಸರ್? ಕೆಲವೊಬ್ಬರನ್ನ ಮಾತನಾಡಿಸೋದಕ್ಕೆ ಸ್ವಲ್ಪ ಮಟ್ಟಿಗೆ.
Happy new year guys. ಹಾ, we are enjoying.
Happy new year.
Happy new year.
Happy new year. ಅಯ್ಯೋ, ಕನ್ನಡ ಗೊತ್ತಿಲ್ಲ. ಕನ್ನಡ.
ಕನ್ನಡಿಗರು ಎಲ್ರಿಗೂ happy new year.
Happy new year all.
Happy new year.
ಗಮನಿಸಿದ್ವಿ ಎಂಥ ಅದ್ಭುತವಾದಂಥ ಮಾತುಗಳು. ಆ ಗೋಡಂಬಿ, ದ್ರಾಕ್ಷಿ, ಡ್ರೈ ಫ್ರೂಟ್ಸ್ಗಳನ್ನ ತಿಂದು ಗಟ್ಟುಮುಟ್ಟಾಗಿ ಬೆಳೀರಿ, ಯಾವುದೇ ಕಾರಣಕ್ಕೂ ಬ್ಯಾಡ್ ಹ್ಯಾಬಿಟ್ಸ್ಗಳನ್ನ ಇಟ್ಕೊಂಬಿಡಿ. ಬಟ್ ಏನೇ ಇದ್ರೂ ಕೂಡ ಒಂದು ಲಿಮಿಟ್ಸ್ ಅಲ್ಲಿ ಲಿಮಿಟ್ಸ್ ಅಲ್ಲಿ ಇರಲಿ ಅಂತಕ್ಕಂಥ ಆ, ಮಾತುಗಳನ್ನ ಹಿರಿಯರು ಹೇಳ್ ಹೇಳ್ತಾ ಇರ್ತಕ್ಕಂಥದ್ದು.
Happy new year, happy new year sir. Salem sir, full enjoy ಮಾಡ್ತೀರಿ. Tamil Nadu best, Bangalore full enjoy ಮಾಡ್ತೀರಿ. Already party okay sir, full happy ಮಾಡಿದ್ರಿ.
ಗುರು, ಏನೂ ತೊಂದರೆ ಇಲ್ಲ,
ತೊಂದರೆ ಇಲ್ಲ. Happy new year.
Very very best, ಓಕೆನಾ?
ಪೊಲೀಸ್ಗೂ ನಮಸ್ತೆ.
ನಮಸ್ತೆ.
Full full okay okay sir, okay
ದೇವರನ್ನೇ ಒಳ್ಳೆ ತರ ಇರ್ತೀನಿ. ಎಷ್ಟೋ ನಮ್ಗೆ ಗೋಸ್ಕರ ತುಂಬಾ ಆರಾಧನೆ ಮಾಡಿದ್ದಾರೆ, ಅದಕ್ಕೋಸ್ಕರ
ನಮಸ್ತೆ ನಮಸ್ತೆ.
Happy new year, happy new year. I am from Madurai.
ನಮ್ಗೋಸ್ಕರ Madurai ಇವರು Salem.
Madurai, yes yes yes.
Madurai Salem Full safety, full safety.
Mysuru. ಪೊಲೀಸ್ಗೆ ತುಂಬಾ ತುಂಬಾ ಉಪಕಾರ ಆಯ್ತು.
ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೆ. ಈ ಹೊಸ ವರ್ಷ ಹ್ಯಾಪಿ ನ್ಯೂ ಇಯರ್ ಮಾಡಬಾರ್ದು, ಸಂಕ್ರಾಂತಿ ಮಾಡೋಣ, ಯುಗಾದಿ ಹಬ್ಬಕ್ಕೆ ಮಾಡೋಣ ಅಂತ ನಾನು ನಿಮ್ದೆ ನನ್ನ ಕೈ ಮುಂದೆ ನಾನು ಕೇಳ್ತಾ ಇದ್ದೀನಿ. ಹೊಸ ವರ್ಷ ಹ್ಯಾಪಿ ನ್ಯೂ ಇಯರ್ ಇಲ್ಲ, ನಮಗೆ ಬರೋದು ಕನ್ನಡದ ಜನತೆಗೆ ಬರೋದು ಯುಗಾದಿ ಹಬ್ಬ ಬರುತ್ತೆ, ಸಂಕ್ರಾಂತಿ ಬರುತ್ತೆ, ನಡೀತೆ. ನಾನು ತುಂಬ ಸಂತೋಷ ಆಗುತ್ತೆ. ಆ್ಯಕ್ಚುಲಿ ಒಂದು ಥರ ಜಾತ್ರೆ ಅಂತ ಅನ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಎಲ್ಲ ಧನ್ಯವಾದಗಳು ಎಲ್ಲರಿಗೂ.
R C B R C B ಈ ಸಲ ಕಪ್ ನಮ್ದೇ.
ಹೊಸ ವರ್ಷದ ಶುಭಾಶಯಗಳು. ಸೂಪರ್ ಆಗಿದೆ, ವರ್ಷಕ್ಕೊಂದ್ಸತಿ ಬರೋದು.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬರ್ತಾ ಇರೋದು, ತುಂಬಾ ಖುಷಿ ಆಯ್ತು.
ಫಸ್ಟ್ ಟೈಮ್ ಬೆಂಗಳೂರಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಎರಡ್ ಸಾವಿರ ಇಪ್ಪತ್ತ್ಮೂರು ಹೋಗಿ ಎರಡ್ ಸಾವಿರ ಇಪ್ಪತ್ನಾಲ್ಕಕ್ಕೆ ಕಾಲಾಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಇದು ಒಂದನೇ ತಾರೀಕು ಎಂಬುದು ಎಲ್ಲರಿಗೂ ಶುಭವಾಗಲಿ, ನಾಳೆಯಿಂದ ಎಲ್ಲರಿಗೂ ಶುಭವಾಗಲಿ ಅಂತ ನಾನು ಬೇಡ್ಕೊಳ್ತೀನಿ, ದೇವ್ರ ಹತ್ರ ಬೇಡ್ಕೊಳ್ತೀನಿ. Okay okay okay, bye bye, happy new year.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
Bye bye.
S, ಗಮನಿಸ್ತಾ ಇದ್ದೀವಿ ಎಲ್ಲರೂ ಆಲ್ಮೋಸ್ಟ್ ಆಗಿ ಖುಷಿಯಲ್ಲಿ ತೇಲಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ ಖುಷಿಯ ವಾತಾವರಣದಲ್ಲಿ ಹಾಗೆ ಬಿಟ್ಬಿಡೋಣ ಅವ್ರನ್ನ. ಬಟ್ ಎಂಜಾಯ್ ಮಾಡಿಕೊಂಡು ಒಂದು ರೌಂಡ್ಸ್ ಹೋಗ್ತಾ ಫ್ರೆಂಡ್ಸ್ ಒಟ್ಟಿಗೆ ಎಂಜಾಯ್ ಮಾಡೋದು ಅದರಲ್ಲಿ ಇರುವಂಥ ಖುಷಿನೇ ಬೇರೆ. ಸೊ ಆ ಖುಷಿಯನ್ನು ಯಾವಾಗ ಸಿಗುತ್ತೋ ಅವಾಗ ಅನುಭವಿಸ್ಬೇಕಂತಕ್ಕಂಥದ್ದು ಅವರ ಮನೋಭಾವ. ಸೊ ಹಾಗಾಗಿ ಇಷ್ಟೊಂದು ಜನ ಇಲ್ಲಿ ಸೇರ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾದಂತಹ ಕ್ಷಣಗಳು ಬೆಂಗಳೂರಿನಲ್ಲಿ. ಆ ಹಿರಿಯರು ಹೇಳ್ತಾ ಇದ್ರು, ನಾನು ಎಷ್ಟೋ ವರ್ಷಗಳಿಂದ ಕೇಳ್ತಾ ಇದ್ದೆ ನೋಡಬೇಕು ಇದನ್ನು ಅಂತೇಳಿ. ಸೊ ಹಾಗಾಗಿ ಈ ವರ್ಷ ಇದನ್ನು ನೋಡಿ ಎಂಜಾಯ್ ಮಾಡಿದ್ದೀನಿ, ಖುಷಿ ಇದೆ ಮಕ್ಕಳೊಟ್ಟಿಗೆಲ್ಲ ಬಂದು ಅಂತೇಳಿ ಫ್ಯಾಮಿಲಿ ಸಮೇತ ಬಂದು ಪೊಲೀಸರನ್ನು ಕೂಡ ಹೊಗಳಿದ್ರು. ಯಾಕಂದ್ರೆ ಉತ್ತಮವಾದಂಥ ಸೇವೆಯನ್ನು ಪೊಲೀಸರು ಕೂಡ ಕೊಡ್ತಾ ಇದ್ದಾರೆ. ಶಿಲ್ಪ.